ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಸ್ನೇಹಿತರೆ, ಇವತ್ತು Davanagere One YouTube ತಂಡ ರಿಂಗ್ ರಸ್ತೆಯಲ್ಲಿರುವ HKGN ಸರ್ಕಲ್ಗೆ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ ಇವತ್ತು ಅಮೈರಾ ಮೆಡಿಕಲ್ ಮತ್ತು ವಿಶ್ವಾಸ್ ಹೆಲ್ತ್ ಕೇರ್ ಇವರ ಸಹಯೋಗದೊಂದಿಗೆ ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ನಡೀತಾ ಇದೆ. ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ ಸ್ನೇಹಿತರೆ. ತಾವೆಲ್ಲರೂ ನೋಡ್ತಾ ಇರ್ಬೋದು, ನಮ್ಮ ಹಿಂದ್ಗಡೆ ಇಲ್ಲಿ ಜನರು ಕೂತ್ಕೊಂಡಿದ್ದಾರೆ, ಆರೋಗ್ಯ ರೋಗಿಗಳು ಇವತ್ತು ಬಂದಿದ್ದಾರೆ. ಒಂದು ಒಳ್ಳೆಯ ರೆಸ್ಪಾನ್ಸ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಸಂಪೂರ್ಣ ಮಾಹಿತಿ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಲಭ್ಯವಾಗುತ್ತದೆ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ.
ನಮಸ್ತೆ, ನಾನು ಡಾಕ್ಟರ್ ಅಭಿರಾಮ್ ಅಂತ, physician, Vishwas life care hospital ದಾವಣಗೆರೆಯಲ್ಲಿ ಕೆಲಸ ಮಾಡ್ತಿರೋದು. ಈಗ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಥರದ ಫೆಸಿಲಿಟೀಸ್ ಇದೆ. ನಾವು ಎಲ್ಲ ಥರದ ಕಾಯಿಲೆಗಳಿಗೂ ನಾವು ಟ್ರೀಟ್ಮೆಂಟ್ ಮಾಡ್ತೇವೆ. ನಾನು ಬಂದು ಫಿಸಿಷಿಯನ್. ನಾನು ಶುಗರು, ನನ್ನ specialisation diabetes, hypertension, thyroid problems ಮತ್ತು ಎನಿ ಕೈಂಡ್ಸ್ ಆಫ್ ಫೀವರು ಅಥವಾ ಯಾವುದೇ ಇನ್ಫೆಕ್ಷನ್ಸು, ಇದೆಲ್ಲದಕ್ಕೂ ನಾನು ನೋಡ್ತೇವೆ. ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಥರ ಟೆಸ್ಟ್ಸು, ಎಲ್ಲ ಸ್ಕ್ಯಾನ್ಸ್ ಅವೈಲಬಲ್ ಇದೆ. ದಯವಿಟ್ಟು ನಮ್ಮ ಹಾಸ್ಪಿಟಲ್ ವಿಸಿಟ್ ಮಾಡಿ ಸರ್ವೀಸಸ್ನ ತಗೊಳ್ಳಿ.
ಸರ್ ನಮಸ್ತೆ ಸರ್, ಅಬ್ಬಾಸ್ ಖಾನ್ ಅಂತ ಹೇಳಿ, ಅಮೈರಾ ಮೆಡಿಕಲ್ ಆ್ಯಂಡ್ ಜನರಲ್ ಸ್ಟೋರ್ಸ್ ಮತ್ತು ಕ್ಲಿನಿಕ್ಕಿಂದ. ಇವತ್ತು ನಾವು ಒಂದು ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ವಿ ವಿಶ್ವಾಸ್ ಹಾಸ್ಪಿಟ್ಲು ಹಾಗೂ ಅಮೈರಾ ಕ್ಲಿನಿಕ್ಕಿಂದ. ಒಂದು ಕಮ್ಯುನಿಟಿನ ಸರ್ವಿಸ್ ಕೊಡಬೇಕು, ಜನರ ಅನುಕೂಲ ಮಾಡಬೇಕು ಮತ್ತು ಡಯಾಬಿಟೀಸ್ ಹಾಗೂ ಕಾರ್ಡಿಯಾಕ್ ಅವೇರ್ನೆಸ್ ಇಲ್ಲಿ ನಮ್ಮ ಜನರಲ್ಲಿ ಭಾಳ ಕಡಿಮೆ ಇದೆ. ಅದನ್ನು ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತೇಳಿ ಈ ಕ್ಯಾಂಪ್ನ ಹಮ್ಮಿಕೊಂಡಿದ್ವಿ. ಅದು ಯಶಸ್ವಿಯಾಗಿ ಆಗಿದೆ ಸರ್. ನಮ್ಮ MD doctor ಕೂಡ ಬಂದಿದ್ದರು, ಫಿಸಿಷಿಯನ್ ಬಂದಿದ್ದರು ಹಾಗೂ ಡೆಂಟಲ್, ಗೈನಿಕ್ ಎಲ್ಲ ಡಾಕ್ಟರ್ಸ್ ಕೂಡ ಬಂದಿದ್ದರು. ಎಲ್ಲ ಒಂದು ಒಳ್ಳೆ ಸರ್ವಿಸ್ನ ಕೊಟ್ಟಿದ್ದಾರೆ. ಅದೇ ನಾವು ಹೇಳೋದೇನೆಂದರೆ, ಜನರಲ್ಲಿ ಅವೇರ್ನೆಸ್ ಬರಬೇಕು ಸರ್. ಅವ್ರು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ಕೋಬೇಕು ಅವರಾಗಿ. ಅವ್ರ ಹೆಲ್ತ್ನ ಅವ್ರು ಚೆನ್ನಾಗಿ ಇಟ್ಕೋಬೇಕು, ಸ್ವಲ್ಪ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಹೆಲ್ತಿ ಆ್ಯಕ್ಟಿವಿಟೀಸ್ ಕೂಡ ಮಾಡಬೇಕು. ಇದೇ ಉದ್ದೇಶದಿಂದ ಇದು ಮಾಡಿದ್ವಿ ಸರ್ ನಾನು ಸರ್ವಿಸ್ನ.
ಸರ್ ನಮಸ್ತೆ, ನಾವು ವಿಶ್ವಾಸ್ ಹಾಸ್ಪಿಟ್ಲ್ ದಾವಣಗೆರೆಯಿಂದ ಸರ್. ವಿಶ್ವಾಸ್ ಹಾಸ್ಪಿಟ್ಲಿಂದ ಆ್ಯಂಡ್ ಅಮೀರಾ ಕ್ಲಿನಿಕ್, ಅಮೀರಾ ಮೆಡಿಕಲ್ಸಿಂದ ಒಂದು ಕ್ಯಾಂಪ್ ಅರೇಂಜ್ಮೆಂಟ್ ಮಾಡಿದ್ವಿ ಸರ್. ಇಲ್ಲಿವರೆಗೂ ಡಾಕ್ಟರ್ಸ್ ಗೈನಿಕ್ಕು ಅಭಿರಾಮ್ ಸರ್ ಅಂತೇಳಿ, ಆಮೇಲೆ ಅಶ್ವಿನಿ ಮೇಡಮ್ ಅವರು ಡೆಂಟಲ್ ಡಾಕ್ಟ್ರು, ಗೈನಿಕ್ ಮಮತಾ ಮೇಡಮ್, ಇವೆಲ್ಲರೂ ಬಂದು ಕ್ಯಾಂಪನ್ನು ಒಳ್ಳೆ ರೀತಿಯಿಂದ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಒಂದು 60ರಿಂದ 70 ಪೇಷಂಟ್ ಟ್ರೀಟ್ ಮಾಡಿದ್ದಾರೆ. ಆಮೇಲೆ ಮೆಡಿಕಲ್ ಶಾಪಿಂದ ಈ ಎಲ್ಲ ಥರನೂ ಮೆಡಿಸಿನ್ಸ್ ಎಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ ಅಮೈರಾ ಮೆಡಿಕಲ್ ಶಾಪಿಂದ. ಹಾಸ್ಪಿಟ್ಲ್ ವತಿಯಿಂದ ಡಾಕ್ಟರ್ಸ್ ಕನ್ಸಲ್ಟೇಷನ್ ಫ್ರೀ ಮಾಡಿದ್ದೀವಿ ಆ್ಯಂಡ್ ಮೆಡಿಕಲ್ ಶಾಪಿಂದ ಎಲ್ಲ ಮೆಡಿಸಿನ್ಗಳನ್ನು ಫ್ರೀ ಕೊಟ್ಟು ಒಳ್ಳೆ ರೀತಿಯಿಂದ ಕ್ಯಾಂಪ್ಗಳನ್ನು ಮಾಡಬೇಕು. ಈ ರೀತಿಯಲ್ಲಿ ಇನ್ನೂ ಮುಂದೆ ಮಾಡ್ಬೇಕು ಅನ್ನೋದು ಭಾಳ ಅಭಿಪ್ರಾಯ, ಜನಗಳಿಂದ ಒಳ್ಳೆಯ ಅಭಿಪ್ರಾಯ ಬಂದಿದೆ. ನೆಕ್ಸ್ಟ್ ಬರೋ ದಿನಗಳಲ್ಲಿ ನಾವು ನೆಕ್ಸ್ಟ್ ಇನ್ನೂ ಒಳ್ಳೆ ಕ್ಯಾಂಪನ್ನು ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೇನೆ ಸರ್. ನಮಸ್ತೆ.